ನಮ್ಮಲ್ಲೂ ದೇವರ ಹೆಸರಿನ ಗುಡಿಗಳಿದಾವೆ ನಮ್ಮಲ್ಲಿ ಯಾವತ್ತು ಅತ್ಯಾಚಾರ ಕೊಲೆಗಳನ್ನು ಮುಂದೆ ನಡಿಬೋದೇನೋ ಗೊತ್ತಿಲ್ಲ ಧರ್ಮಸ್ಥಳದ ಸಂಘಗಳು ಈಗ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಎಲ್ಲ ಕಡೆ ವ್ಯಾಪಸ್ ಬಿಟ್ಟಿದಾರ ಎಷ್ಟೊಂದು ಜನರ ರಕ್ತ ಹರಿತು ಈ ನೇತ್ರಾವತಿ ನದಿಯಲ್ಲಿ ಹೋರಾಟವನ್ನು ನಾವು ನಿಲ್ಲಿಸಬಾರದು ಇದು ಬನ್ರಿ ಎಲ್ಲರೂ ಹೋರಾಟ ಮಾಡೋಣ ಒಂದು ವೇಳೆ ಎಸ್ ಐ ಟಿ ಏನಾದರೂ ದಿಕ್ ತಪ್ಪಿ ಇದ್ದವರಿಗೆ ದೌರ್ಜನ್ಯ ಮಾಡಿದವರಿಗೆ ಕೊಲೆ ಮಾಡಿದವರಿಗೆ ನೇತ್ರಾವತಿ ನದಿಯಲ್ಲಿ ರಕ್ತ ಹರಿಸಿದವರಿಗೆ ಕ್ಲೀನ್ ಚಿಟ್ ಕೊಡುವಂತ ಷಡ್ಯಂತ್ರ ಮಾಡ್ತಾ ಇದ್ರೆ ಎಚ್ಚರ ಕಾವಂದರ ಟೊಪ್ಪಿಗೆ ಮುಂದಾಸು ಎಷ್ಟು ಅನ್ಯಾಯ ಅತ್ಯಾಚಾರ ಮಾಡ್ತದೆ ಅಂತ ಇಡೀ ಜಗತ್ತಿಗೆ ಹೇಳ್ತೇವೆ ನಾವು ಜೈಲು ನೋಡಿದೀವಿ ಮಾನಿಗೇಡಿ ಮಂದಿ ಹುಟ್ಟಿ ಮರತೆ ಕೆಡಿಸ್ರು ಉಡಾಳು ಮಂದಿ ಊರು ಒಳಗ ಹಿಡಿಸಲ್ದು ಹೋದರು ಗಪ್ಪ ಹೊಡೆವ ಅಪ್ಪಗಳು ಹೆಚ್ಚಿಗಾದರು ಎಪ್ಪ ಬಡವನ ಹೆಣತಿ ಚಲುವಿ ಕಂಡರ ಬಡ್ಡಿ ಕೊಡ್ತಾರೋ ಧರ್ಮಸ್ಥಳಕ್ಕೆ ದೇವರಿಗಂತ ಬಂದರೆ ಕೊಂದು ನೇತ್ರಾವತಿ ನದಿಯಲ್ಲಿ ಹಾಕ್ತಾರೋ ಇವರು ಎಲ್ಲಿ ಕುಂತಾರೋ ಎಪ್ಪ ಅಲ್ಲೇ ಕುಂತಾರೋ ಹೋತಿ ನಂಗ ಜೋತು ಕೊಂಡು ಧರ್ಮಸ್ಥಳದ ಒಳಗೆ ಮುಂಡಾಸಿಟ್ಕೊಂಡು ಕುಂತಾರೋ ಕೊಂದವರು ಯಾರು ಕೊಂದವರು ಯಾರು ಅನ್ನುವಂಥ ಹಾಡನ್ನು ಹೇಳಿದ್ರು ಕೊಂದವರು ಯಾರು ಅಂತನ್ನೋದು ಸ್ಫಟಿಕದಷ್ಟೇ ಸತ್ಯ ಇಡೀ ಕರ್ನಾಟಕದ ಜನತೆಯ ಮುಂದೆ ಅದ ಕೊಂದವರು ಯಾರು ಅಂತನ್ನೋದು ಮುಂದೊಂದು ದಿನ ಬಹುಶಃ ಬಾಲನ್ನವರಂಥ ನ್ಯಾಯವಾದಿಗಳ ನ್ಯಾಯವಾದಿಗಳು ಮೂಲಕ ಜಗದೀಶ್ ಅನ್ನುವಂಥವರೆಲ್ಲ ಇಲ್ಲಿ ಬಂದಿದಾರ ಅನೇಕ ನ್ಯಾಯವಾದಿಗಳ ಮೂಲಕ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯವನ್ನು ನಡೆಯುವ ದಿನಗಳು ದೂರ ಇಲ್ಲ ಅನ್ನೋ ಮಾತನ್ನ ನಾವು ಹೇಳಬೇಕಾಗ್ತದೆ ಒಂದು ವೇಳೆ ಎಸ್ ಐ ಟಿ ಏನಾದರೂ ದಿಕ್ ತಪ್ಪಿ ಇದ್ದವರಿಗೆ ದೌರ್ಜನ್ಯ ಮಾಡಿದವರಿಗೆ ಕೊಲೆ ಮಾಡಿದವರಿಗೆ ನೇತ್ರಾವತಿ ನದಿಯಲ್ಲಿ ರಕ್ತ ಹರಿಸಿದವರಿಗೆ ಕ್ಲೀನ್ ಚಿಟ್ ಕೊಡುವಂತ ಷಡ್ಯಂತ್ರ ಮಾಡ್ತಾ ಇದ್ರೆ ಎಚ್ಚರ ಕರ್ನಾಟಕದಲ್ಲಿ ಜನತಾ ನ್ಯಾಯಾಲಯ ಆರಂಭ ಆಗ್ತದೆ ಜನತೆಯ ಕೋರ್ಟಿನಲ್ಲಿ ನ್ಯಾಯದ ತಕ್ಕಡಿಯನ್ನು ಜನತೆಯ ದುಡಿಯುವ ಜನತೆ ಜನತೆ ಏನಿದಾರೋ ಅವರು ನ್ಯಾಯದ ತಕ್ಕಡಿಯನ್ನು ತೂಗ್ತಾರೆ ಎಚ್ಚರ ಅನ್ನೋದನ್ನು ಇವತ್ತು ಈ ವೇದಿಕೆಯ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ನನಗೊಂದು ಎರಡು ಮೂರು ಪ್ರಶ್ನೆಗಳಿದಾವ ಎರಡು ಸಾವಿರದ ಹನ್ನೆರಡನೇ ಇಸ್ವಿ ಸೌಜನ್ಯ ಅನ್ನುವಂಥ ಎಳೆ ಮಗು ಅಲ್ಲಿ ಅತ್ಯಾಚಾರ ಬರ್ಬರಿಕ ಕೊಲೆಗೆ ಬಲಿಯಾಯಿತು ಬಿ ಎಂ ಭಟ್ಟವರು ಬಂದಿದ್ದಾರೆ ಸಿ ಪಿ ಐ ಎಂ ಪಕ್ಷದ ಕಾರ್ಯದರ್ಶಿ ಅನೇಕ ಜನ ನಮ್ಮ ಸಂಗಾತಿಗಳು ಹೇಳಿದರು ನಮ್ಮೆಲ್ಲರಿಗೂ ಎಷ್ಟೊಂದು ಜನರ ರಕ್ತ ಹರಿತು ಈ ನೇತ್ರಾವತಿ ನದಿಯಲ್ಲಿ ಹೋರಾಟವನ್ನು ನಾವು ನಿಲ್ಲಿಸಬಾರ್ದು ಇದು ಬನ್ರಿ ಎಲ್ಲರೂ ಹೋರಾಟ ಮಾಡೋಣ ನಮ್ಮೂರು ಬಿಸಿಲು ನಾಡು ನಮ್ಮೂರು ಬಡತನದ ನಾಡು ನಮ್ಮಲ್ಲಿ ಅಕ್ಷರದ ಸಂತೆ ಕಡಿಮೆ ನಮ್ಮಲ್ಲಿ ತತ್ವಪದಗಳು ವಚನಗಳು ಜಾತ್ರೆಗಳು ಜನತೆಯ ನ್ಯಾಯಾಲಯಗಳು ಜಾಸ್ತಿ ನಾವು ಹೇಳಿದ್ವಿ ಅಕ್ಷರಸ್ಥರ ನಾಡು ನೇತ್ರಾವತಿ ನದಿ ಹೆಸರಿಟ್ಕೊಂಡು ಅಲ್ಲಿ ನದಿ ಹರಿತದೆ ನಮ್ಮಲ್ಲೂ ಭೀಮೆ ತುಂಗಭದ್ರೆ ನದಿ ಹರಿತದೆ ನೇತ್ರಾವತಿಯಲ್ಲಿ ಯಾಕೆ ಹೆಣಗಳು ತೇಲ್ತವೆ ನಮ್ಮಲ್ಲಿ ತುಂಗಭದ್ರೆ ಭೀಮೆಯಲ್ಲಿ ಹೆಣಗಳು ತೇಲೋದಿಲ್ಲ ನಮ್ಮಲ್ಲೂ ದೇವರ ಹೆಸರಿನ ಗುಡಿಗಳಿದಾವೆ ನಮ್ಮಲ್ಲಿ ಯಾವತ್ತು ಅತ್ಯಾಚಾರ ಕೊಲೆಗಳನ್ನ ಮುಂದೆ ನಡಿಬೋದೇನೋ ಗೊತ್ತಿಲ್ಲ ಧರ್ಮಸ್ಥಳದ ಸಂಘಗಳು ಈಗ ಮೈಕ್ರೋ ಫೈನಾನ್ಸ್ ಹೆಸರಲ್ಲಿ ಎಲ್ಲ ಕಡೆ ವ್ಯಾಪಸ್ ಬಿಟ್ಟಿದಾರ್ಯ ಬೇಕೆನ ಮೃದುವಾದ ನಂದಿನಿ ಪನ್ನೀರ್ ಕೇವಲ ಹಣದ ವಿಲೇವಾರಿ ಮಾತ್ರ ಅಲ್ಲ ಹೆಣವಾದ ದಂಧೆಯನ್ನು ಮಾಡ್ಲಿಕ್ಕಾಗಿ ಇವತ್ತು ಅನೇಕ ಇಂಥ ಷಡ್ಯಂತ್ರಗಳು ನಡೀತಾ ಇದಾವ ಅಂತ ಸಂದರ್ಭದಲ್ಲಿ ಸೌಜನ್ಯ ಪ್ರಕರಣ ನಡೆದ ಕೂಡಲೇ ಇಡೀ ಕರ್ನಾಟಕದ ನಮ್ಮ ಸಂಗಾತಿಗಳು ಬೆಳತಂಗಡಿಗೆ ಧಾವಿಸಿದೆವು ಅಲ್ಲಿಯ ಸಂಗಾತಿಗಳಿಗೆ ಅಲ್ಲಿಯ ಜನತೆಗೆ ನಾನಿವತ್ತು ಸಲ್ಯೂಟ್ ಹೇಳ್ತೇನೆ ಸಂಗಾತಿಗಳೇ ಧರ್ಮಸ್ಥಳ ಉಜಿರೆ ಅದರ ಸುತ್ತಮುತ್ತ ಅತ್ಯಂತ ಧೈರ್ಯದಿಂದ ಚಂಬಾ ಊಟವನ್ನು ಎತ್ತಿ ಸವಾಲು ಹಾಕಿದಿರಿ ಅವತ್ತಿನ ದಿನ ನಮ್ಮ ಮನೆ ಮಗಳು ನಮ್ಮ ಒಡಲ ಕುಡಿ ಪದ್ಮಲತಾಳನ್ನು ನೀವು ಕೊಂದಿದ್ದೀರಿ ಯಾರು ಪದ್ಮಲತಾ ಬಂಧುಗಳೇ ನಾನು ನಿಮಗೆ ನೆನಪು ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಒಂದೆರಡು ನಿಮಿಷ ಹೆಚ್ಚು ತಗೊಂಡ್ರೆ ಸಂಘಟಕರು ಕ್ಷಮಿಸಬೇಕು ಅಂತ ಕೇಳೋದಿಲ್ಲ ಮೊದಲ ಮಹಿಳೆ ಮಾತಾಡ್ತಿದ್ದೀನಿ ವಿಮಲನ್ ತರುವಾಯ ನಮ್ಮ ಆಲ್ ಇಂಡಿಯಾ ಲೀಡರ್ ಸುಭಾಷಿಣಿ ತರುವಾಯ ಸೊ ನಾವು ಅವತ್ತಿನ ದಿನ ನಮ್ಮ ಮನೆ ಮಗಳನ್ನ ಕಳ್ಕೊಂಡಿದೀವಿ ನಮ್ಮ ಒಡಲಿನ ಬೆಂಕಿ ಅರ್ಥ ಆಗ್ತದೆ ಆಗ್ಬೇಕು ಇವತ್ತು ಈ ಅಧಿಕಾರದ ಮೇಲೆ ಕುತ್ತವರಿಗೆ ಪೊಲೀಸ್ ಇಲಾಖೆಯವರಿಗೆ ಮತ್ತು ಎಸ್ ಐ ಟಿಯಿಂದ ತನಿಖೆ ಮಾಡ್ತಾ ಇದ್ದಾರಲ್ಲ ನಮ್ಮ ಒಡಲ ಬೆಂಕಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ ಏನ್ ಮಾಡಿದ್ರಿ ಅವತ್ತು ದೇವಾನಂದ ಕಾಮ್ರೇಡ್ ಏನ್ ಮಾಡಿದ್ರು ಐ ಎಂ ಪಕ್ಷದ ಶಾಖಾ ಕಾರ್ಯದರ್ಶಿ ಚುನಾವಣೆ ನಡೀತು ಚುನಾವಣೆ ಸ್ಪಂದಿಸಬಾರ್ದ ಸ್ಪರ್ಧಿಸಬಾರ್ದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮೆಲ್ಲರಿಗೂ ಕೊಟ್ಟಂತ ಘನವಾದ ಸಂವಿಧಾನ ನಾವು ಚುನಾವಣೆಗೆ ನಿಂತ್ವಿ ಧಂಕಿ ಹಾಕಿದ್ರು ಕಾವಂದರ್ರು ಅವರ ಪಟಾಲಂ ನೋ ಇಲ್ಲಿ ಚುನಾವಣೆ ನಡೆಯುವಂಗಿಲ್ಲ ಯಾರ ಕಡೆ ಬೆರಳು ಮಾಡ್ತಾರೋ ಅವ್ರು ಮಾತ್ರ ಮೆಂಬರ್ ಇವರು ಹೇಳಿದ್ರು ಪ್ರಜಾಪ್ರಭುತ್ವದ ಸೌಂದರ್ಯ ಅನ್ನೋದು ಹೆಚ್ಚಾಗಲಿಕ್ಕೆ ಚುನಾವಣೆಯೂ ಒಂದು ಕಾರಣ ಜನತೆ ನೀತಿ ನಿರೂಪಣೆಯ ಸ್ಥಾನಕ್ಕೆ ಬರಲಿಕ್ಕಾಗಿ ಭಾಗವಹಿಸಬೇಕಾಗ್ತದೆ ನಾನು ಕೂಲಿ ಮಾಡೋನು ಕೂಲಿ ಮಾಡವರ ಸಂಘವನ್ನು ಕಟ್ಕೊಂಡು ರೈತರ ಸಂಘವನ್ನು ಕಟ್ಕೊಂಡು ಅವರ ಮನೆಗಳ ಸಲುವಾಗಿ ಅವರ ಹಕ್ಕಿನ ಸಲುವಾಗಿ ಹೋರಾಟ ಮಾಡುವಂಥ ಕಡುಬಡವಾ ಆದರೆ ಪ್ರಜಾಪ್ರಭುತ್ವದ ಸೌಂದರ್ಯವನ್ನು ಉಳಿಸ್ಲಿಕ್ಕಾಗಿ ಯಾವ ಹಂತದ ತ್ಯಾಗಕ್ಕೂ ಸಿದ್ಧ ಅಂತ ದೇವಾನಂದ್ ಹೇಳಿದರು ಚುನಾವಣೆ ನಿಲ್ಲಬೇಡ ಅಂತ ಅವರು ಆರ್ಡರ್ ಮಾಡಿದರು ಚುನಾವಣೆ ನಿಲ್ತೀನಿ ಅಂತ ಅವ್ರು ತೀರ್ಮಾನ ಮಾಡಿದ್ರು ತಪ್ಪು ಮಾಡಿದ್ರಾ ನಾನು ಎಲ್ರಿಗೂ ಕೇಳಲಿಕ್ಕೆ ಇಷ್ಟಪಡ್ತೀನಿ ದೇವಾನಂದ್ ಅವತ್ತಿನ ದಿನ ಚುನಾವಣೆ ಸ್ಪರ್ಧೆ ಮಾಡಿದ್ರು ವಾಪಸ್ ತಗೋ ಹೇಳಿದ್ರು ತಗೊಳ್ಳೆಲ್ಲ ಹೇಳಿದ್ರು ಮನೆ ತನಕ ಹೋಗಿ ಅವರ ಎಳೆ ಮಗಳು ಪದ್ಮವಲ್ಲಿ ಪದ್ಮಲತಾಳನ್ನ ಕರೆದ್ರು ನಿಮ್ಮ ಪ್ರಿನ್ಸಿಪಾಲ್ ಕರೀತಾರೆ ಬಾರಮ್ಮ ಕರ್ಕೊಂಡು ಹೋದರು ಕಾರಲ್ಲಿ ಯಾರಿದ್ರು ಕಾರಲ್ಲಿ ನಾವು ಭೇಟಿಯಾಗಿದ್ದೀವಿ ಅವತ್ತು ದೇವಾನಂದ ಅವರಿಗೆ ಮಾತಾಡಿದೀವಿ ಕೂತು ಇವತ್ತು ಅವರಿಲ್ಲ ನಮ್ಮ ಅಕ್ಕ ಇಲ್ಲಿ ಬಂದಿದ್ದಾರ ಅವ್ರು ಅವತ್ತಿಂದ ಕಾಂಪ್ಲೇಂಟ್ ಕೊಟ್ಟರು ನಮ್ಮ ಮಗಳನ್ನ ಕರ್ಕೊಂಡು ಹೋದಂಥ ಕಾರಲ್ಲಿ ಹರ್ಷೇಂದ್ರ ಕುಮಾರ್ ಹೆಗ್ಗಡೆ ಇದ್ರು ಏನಾಗಿತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಂಥ ಕಂಪ್ಲೇಂಟ್ ತಗೊಂಡು ಯಾಕೆ ತನಿಖೆ ನಡೆಸಲಿಲ್ಲ ಹೆಸರನ್ನು ಬಂದಿದ್ದಿ ಬರ್ದಿದ್ರು ಅದರಲ್ಲಿ ಯಾಕೆ ತನಿಖೆ ನಡೆಸಲಿಲ್ಲ ಹಾರನ್ನ ಕಾಪಾಡಿದ್ರಪ್ಪ ನಾವು ಓಡಾಡಿದಿವ್ರಿ ಆ ಪ್ಲೇಸ್ ಒಳಗ ಎಲ್ಲಿಂದ ಕಲ್ಬುರ್ಗಿ ಬೀದರು ಓಡೋಡಿ ಹೋದ್ವಿ ನಾವು ಬೆಳತಂಗಡಿ ಉಜಿರೆ ಸುತ್ತಮುತ್ತ ಅವರು ಜಾಥಾಗಳು ಹಾಕಿದ್ರು ಹೋರಾಟಗಳು ಹಾಕಿದ್ರು ಚಲೋ ಬೆಳತಂಗಡಿ ಅಂದರು ದೊಡ್ಡ ದೊಡ್ಡ ಸಭೆಗಳನ್ನ ನಡೆದ್ವು ನನ್ನ ಜೊತೆಗೆ ಮೀನಾಕ್ಷಿ ಬಾಳಿ ಗೀತಾ ಲಕ್ಷ್ಮಿ ಆದಿಯಾಗಿ ಸುಮಾರು ಜನ ನಾವಲ್ಲಿ ಹೋಗಿದ್ದೆವು ಈ ಮಾತನ್ನು ಇವತ್ತು ನಿಮ್ಮ ಮುಂದೆ ನಾನು ಬಿಚ್ಚಿಡಲೇಬೇಕು ನಾವು ಇಡೀ ಧರ್ಮಸ್ಥಳದ ಎಲ್ಲ ಕಡೆಗೂ ಓಡಾಡಿ ಅನೇಕ ಹೋರಾಟಗಳು ಜಾತಾಗಳು ಭಾಗವಹಿಸಿ ವಾಪಸ್ ಬರುವಾಗ ಟ್ರೈನಲ್ಲಿ ಕೂತಿದ್ದೆವು ಫೋನ್ ಬರ್ತದೆ ನಮಗೆ ಪೊಲೀಸ್ ಸ್ಟೇಷನ್ನಿಂದ ಅಲ್ಲ ಭಟ್ರೆ ಎಂಬಿ ಭಟ್ರೆ ಏನು ಫೋನ್ ಬರ್ತದೆ ನೀವು ವಾಪಸ್ ಬರಬೇಕು ನಿಮ್ಮಲ್ಲಿ ಅಟ್ರಾಸಿಟಿ ಕೇಸ್ ಮಾಡೋರಿದ್ದಾರೆ ಅರೆ ವಾಹ್ ಅಟ್ರಾಸಿಟಿ ಕೇಸ್ ಮಾಡ್ರಿ ನಾವು ಅಶೋಕ್ ನಗರಕ್ಕೆ ಹೋಗಿ ಏನು ಕೇಳಿದ್ದೆವು ನಾವು ಕೇಳಿದ್ದೆವು ಈ ಮನೆ ಯಾವಾಗ ಸಿಕ್ತು ಇಷ್ಟು ಸಣ್ಣ ಮನೆಯಲ್ಲಿ ನಿಮ್ಗೆ ವಾಸ ಮಾಡ್ಲಿಕ್ಕೆ ಆಗ್ತದ ಪಿ ಎಫ್ ಇದೆಯಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತೀರಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟ ಘನವಾದ ಸಂವಿಧಾನ ಗೊತ್ತಾ ಇದು ಮಾತಾಡಿದ್ದೆವು ಅಲ್ಲಿನ ಒಬ್ಬ ನಮ್ಮದೇ ಕಣ್ಣು ನಮ್ಮದೇ ಬೆರಳು ನಮ್ಮದೇ ಮಗನ ಮೂಲಕ ನಮ್ಮಲ್ಲಿ ಅಟ್ರಾಸಿಟಿ ಕೇಸನ್ನು ಕೊಡಲಿಕ್ಕೆ ಬಂದರು ಪೊಲೀಸ್ ಸ್ಟೇಷನ್ನ ಫೋನ್ ಬಂತು ನಾವು ಹೇಳಿದ್ವಿ ಜೈಲಲ್ಲಿ ಅರಳಿದೆ ನಮ್ಮ ಹೋರಾಟ ಜೈಲಿಗೂ ಸಾವಿಗೂ ಲಾಟಿಗೂ ಬೂಟಿನ ಏಟಿಗೂ ಹೆದರಲಾರ್ದೆ ಜಗತ್ತಿನ ಚಳುವಳಿ ಅದರಿದ್ದನ್ನ ಚಗುವೆರಾನ್ ಮೂಲಕ ಲೆಮಿನ್ ಮೂಲಕ ಮಾರ್ಕ್ಸ್ ಮೂಲಕ ಮಾತ್ರ ಅಲ್ಲ ಭಾರತದಲ್ಲಿ ಭಗತ್ ಸಿಂಗ್ ಮೂಲಕ ಮಾತ್ರ ಅಲ್ಲ ಬುದ್ಧ ಬಸವ ಅಂಬೇಡ್ಕರ್ ಆದಿಯಾಗಿ ಜನತೆಯ ಚಳುವಳಿಗೆ ತಮ್ಮ ತತ್ವ ಸಿದ್ಧಾಂತಗಳನ್ನ ಬೆಸ್ದಿದ್ದನ್ನ ನೋಡ್ತೀವಿ ಹೇಳಿದ್ವಿ ನಾವು ಬರ್ತೀವಿ ವಾಪಸ್ಸು ಖಾವಂದರ ಟೊಪ್ಪಿಗೆ ಮುಂಡಾಸು ಎಷ್ಟು ಅನ್ಯಾಯ ಅತ್ಯಾಚಾರ ಮಾಡ್ತದೆ ಅಂತ ಇಡೀ ಜಗತ್ತಿಗೆ ಹೇಳ್ತೀವಿ ನಾವು ಜೈಲು ನೋಡಿದೀವಿ ರೈತರಿಗೆ ತೊಗರಿಗೆ ಬೆಂಬಲ ಬೆಲೆ ಕೊಡ್ರಿ ಅಂದಾಗ ಪೊಲೀಸ್ ಲಾಠಿ ತಿರ್ವಿ ನಮ್ಮನ್ನ ಜೈಲಿ ಗಟ್ಟಿತ್ತು ಗೊತ್ತು ಪೊಲೀಸ್ ಲಾಠಿ ಗೊತ್ತು ನಮಗೆ ಜೈಲು ಬರ್ತೀವಿ ಆಮೇಲೆ ಏನಾಯ್ತು ಆಮೇಲೆ ಒಬ್ಬ ಹುಡುಗ ಸೌಜನ್ಯ ಪ್ರಕರಣ ಹೋರಾಟಕ್ಕೆ ಬೆಂಬಲ ಮಾಡಿದ ಅಂತ ಹೇಳಿ ಆಕ್ಸಿಡೆಂಟ್ ಮಾಡಿ ಕೊಲೆ ಮಾಡಿದ್ರು ಬಂಧುಗಳೇ ನಿಮ್ಗೊಂದು ಸತ್ಯ ಹೇಳ್ತೀನಿ ಬಹುಶಃ ಮಕ್ಕಳನ್ನ ಈ ಮಾತು ಅನೇಕ ಸರ್ತಿ ಹೇಳಿದಾರ ಏನ್ ಗೊತ್ತಾ ಅಲ್ಲಿ ಕೊಲೆಗಳಾಗೋದಿಲ್ಲ ಏನಾಗ್ತದೆ ಆಕ್ಸಿಡೆಂಟ್ಗಳಾಗ್ತವೆ Acidente. Não ಅವತ್ತು ರೈಲ್ವೆ ಸ್ಟೇಷನ್ ಹೋಗೋ ಟೈಮಲ್ಲಿ ಒಂದು ವೆಹಿಕಲ್ ಬುಕ್ ಮಾಡ್ಕೊಂಡಿದ್ದೆವು ಏಳೆಂಟು ಜನ ಎಷ್ಟು ಸ್ಪೀಡ್ ಓಡಿಸ್ತಿದ್ದ ಗಾಡಿ ಅಂದ್ರ ನಮ್ಮ ಜೊತೆಗಿದ್ದವ್ರು ಬೆವರ್ಲಿ ಶುರು ಮಾಡಿದ್ರು ಗ್ಯಾರಂಟಿ ಡ್ರೈವರ್ ಹೊರಗೆ ಹಾರಿ ನಮ್ಮ ಗಾಡಿ ಎಲ್ಲೋ ಕಂದಕ್ಕೆ ಹಾಕ್ಬಿಡ್ತಾನ ಇಲ್ಲಿಗೆ ನಾವೇನು ವಾಪಸ್ ಹೋಗಲ್ಲ ಮನಿಗೆ ಅಂತ ಅಂದ್ಕಂಡೆವು ಅದೆಂಗು ಅಚಾನಕ್ ನಾವು ತಲುಪಿಬಿಟ್ಟೆವು ಆವತ್ತಿನ ದಿನ ಅಟ್ರಾಸಿಟಿ ಕೇಸ್ ಮಾಡ್ಲಿಕ್ಕಾಗಿ ಷಡ್ಯಂತ್ರಕ್ಕೆ ಬರುವಂತ ಗಾಡಿಗೆ ಹಳ್ಳಿ ಹಳ್ಳಿಯಲ್ಲಿ ಜನ ಕಲ್ಲು ಹೊಡೆದು ರೋಕೋ ಮಾಡಿದ್ರು ಯಾಕೆ ಮಾಡಿದ್ರು ಆಕ್ಸಿಡೆಂಟ್ ಮಾಡಿ ಅಲ್ಲಿ ಒಬ್ಬ ಕೊಲೆ ಮಾಡಿದ್ರು ಪತ್ರಿಕೆಯಲ್ಲಿ ಇವತ್ತಿಗೂ ದಾಖಲೆ ಅದ ನಾವು ನಿಮಗೆ ಕೊಡ್ಲಿಕ್ಕೆ ಬರಬೇಕಾದವರ ಗಾಡಿ ಪೊಲೀಸ್ ಸ್ಟೇಷನ್ ಕೇಸ್ ಆದ್ರೆ ನಮ್ಮ ಬರಲಿಲ್ಲಾ ಇದಾರೆ ನೋಡ್ರಿ ಇಲ್ಲಿ ಎಂ ಅವರು ಒಂದು ಕಂಪ್ಲೇಂಟ್ ತಗೊಂಡು ಹೋಗಿ ಕೂತ್ರಲ್ಲಿ ಅವ್ರದ್ದು ಕೊಡ್ಲಿ ಕಂಪ್ಲೇಂಟ್ ನಮ್ದು ತಗೊಳ್ರಿ ಕಂಪ್ಲೇಂಟ್ ಅನ್ನೋ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ಬೇಕು ಬಂಧುಗಳೇ ನ್ಯಾಯಕ್ಕಾಗಿ ಸಣ್ಣ ಧ್ವನಿ ಎತ್ತುದ್ರು ನಾವು ಗ್ರಾಮ ಪಂಚಾಯತ್ ಒಳಗೆ ಹೋಗಿದ್ದೆವು ಏನ್ ಕೇಳಿದ್ದೆವು ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಯಾಕಿಲ್ಲ ಇಲ್ಲಿ ಕೇವಲ ಖಾವಂದರ ಫೋಟೋನೇ ಯಾಕದು ಗ್ರಾಮ ಪಂಚಾಯತ್ ಅನ್ನೋದು ಸರ್ಕಾರದ ಜನತೆಯ ಕಚೇರಿ ಇಲ್ಲಿ ಮಹಾತ್ಮ ಗಾಂಧಿಯ ಫೋಟೋ ಯಾಕಿಲ್ಲ ಕೇಳಿತ್ತಪ್ಪ ಕೇಳಬೇಕ ಹೌದಿಲ್ಲ ಕೇಳಿತ್ತಪ್ಪ ಆಮೇಲೆ ನಮ್ಮ ಪ್ರಶ್ನೆ ಬೆಳಲಿಕ್ಕೆ ಶುರು ಮಾಡಿದ್ವು ಇನ್ನು ಮುಂದುವರೆದು ಕೇಳಿದ್ವಿ ನಮ್ಮಲ್ಲಿ ಇಲ್ಲಿ ಶಂಕರ್ ಮಾವಳ್ಳಿ ಅಣ್ಣ ಬಂದಿದಾರ ಅವರು ನಾವು ಎಲ್ಲರೂ ಸೇರ್ಕಂಡು ಅಲ್ಲೊಂದು ದೊಡ್ಡ ಹೋರಾಟ ಸಂಘಟಿಸಿದ್ರು ನಮ್ಮ ಚಂದ್ರು ಇವತ್ತಿಲ್ಲ ಆ ಹೋರಾಟದಲ್ಲಿ ನಾವು ನೇರವಾಗಿ ಪ್ರಶ್ನೆ ಮಾಡಿದ್ದೆವು ಬ್ರಿಟಿಷ್ ಸರ್ಕಾರ ಡಿಪ್ರೆಸ್ ಕಮ್ಯುನಿಟಿ ಸಲುವಾಗಿ ಇಟ್ಟಂತ ಭೂಮಿ ಈ ಖಾವಂದ್ರು ತಗೊಂಡಿದಾರ ದಾಖಲೆಗಳಿದಾವ ಯಾಕೆ ತಗೊಂಡ್ರಿ ದಲಿತ ದಮನಿತರ ಭೂಮಿಯನ್ನು ನೀವು ಕಸ್ಕೊಂಡ್ರಿ ಅದಕ್ಕಾಗಿ ದೊಡ್ಡ ಹೋರಾಟ ನಡೀತು ಆವತ್ತಿನ ಸರ್ಕಾರ ಪೊಲೀಸ್ ಸ್ಟೇಷನ್ ಸಂಬಂಧಪಟ್ಟವರು ಬಾಯಿ ಮುಚ್ಕೊಂಡಿದ್ರು ಬಾಯಿ ಮುಚ್ಕೊಂಡು ಬಂಧುಗಳೇ ನಾವು ಈ ಪ್ರಶ್ನೆ ಕೇಳಬೇಕಾ ಕೇಳಬಾರ್ದ ನನಗೆ ಹಣೆ ಒಂದು ದೊಡ್ಡ ಕುಂಕುಮ ಇಡ್ತೀನಿ ನನ್ನ ತಾಯಿ ಇಡ್ತಿದಳು ಹಂಗಾಗಿ ನಾನು ಇಟ್ಕೊಂಡು ಬಂದಿದ್ದೀನಿ ನನಗೆ ಕುಂಕುಮ ಟಿಕ್ಕಳಿ ಮುಗಿದೋಗಿತ್ತು ಒಂದು ಅಂಗಡಿಗೆ ಹೋದೆ ನಾನು ಅಲ್ಲಿ ಹೋಗಿ ಅಮ್ಮ ಇಂಥ ದೊಡ್ಡ ಟಿಕ್ಕಳಿ ಅದ ಓ ನೀವು ಉತ್ತರ ಕರ್ನಾಟಕ ಮಂದಿ ನಮ್ಮ ಕಡೆ ಸಣ್ಣ ಟಿಕ್ಕಳಿ ಇಡ್ತಾರ ಇಂಥದ್ದು ಇಲ್ಲ ಅಂದರು ವಾಪಸ್ ಹೋಗ್ತಿದ್ದೆ ನಾನು ನಿಲ್ರಿ ನೀವು ನಿನ್ನೆ ಮಾತಾಡೋದು ಕೇಳಿದ್ವಿ ನೀವು ಪ್ರೆಸ್ ಮೀಟ್ ಮಾಡಿದ ಕೇಳಿದ್ವಿ ಹೋರಾಟ ಮಾಡೋದೆಲ್ಲ ನೋಡಿದ್ವಿ ಚಂಬಾವಟ ಹಿಡ್ಕಂಡು ಆ ನನಗೆ ಬಹಳ ಖುಷಿ ಆಯಿತು ಎಷ್ಟು ಧೈರ್ಯದಿಂದ ಸವಾಲು ಮಾಡ್ತೀವಿ ಅಂತ ಹೇಳಿದ್ ಯಾಕ ಯಾಕಂತ ಕೇಳಿದ್ರ ಅವ್ರು ಹೇಳಿದ್ರು ನಮ್ಮದೇ ಭೂಮಿ ಕಸ್ಕೊಳ್ಳಿಕ್ಕಾಗಿ ಅವರು ಎಂಥ ಷಡ್ಯಂತ್ರ ಮಾಡಿದ್ರು ಅನ್ನೋದನ್ನು ನಮಗೆ ವಿವರಣೆ ಮಾಡಿದ್ರು ಬಂಧುಗಳೇ ನಾವು ನಿರಂತರವಾಗಿ ಬೆಳತಂಗಡಿ ಸುತ್ತಮುತ್ತ ಉಜಿರೆ ಧರ್ಮಸ್ಥಳ ಅನೇಕ ಹಳ್ಳಿಗಳು ಓಡಾಡಿದಾಗ ನೂರಾರು ಕತೆಗಳನ್ನ ನಮಗೆ ಅವತ್ತು ಗೊತ್ತಾದವು ಹರಳೆ ಡಾಕ್ಟರ್ ಹರಳೆ ನಮ್ಮ ಹೈದರಾಬಾದ್ ಕರ್ನಾಟಕದ ರಾಯಚೂರಿನ ಡಾಕ್ಟರ್ ವೇದವಲ್ಲಿ ನಮ್ಮ ಬಳ್ಳಾರಿಯ ಮಗಳು ಹೆಂಗೆ ಕೊಲೆ ಮಾಡಿದ್ರು ಅವರ ತಂಗಿ ತಂಗಿಯಲ್ಲಮ್ಮ ನೀವು ಅಕ್ಕ ಇವತ್ತು ತಂಗಿ ಕಣ್ಣೀರ್ ಹಾಕಿದ್ರು ವೇದವಲ್ಲಿ ತಂಗಿ ಬಂದಿದ್ದಾರೆ ನಿಮಗೆ ಆಶ್ಚರ್ಯ ಗೊತ್ತರಿ ಮಕ್ಕಳು ಬಂದ್ ನೋಡ್ಲಿಕ್ಕೆ ಬಂದಿದ್ರು ಈ ಟ್ಯೂಷನ್ಗಾಗಿ ಬಂದಿದ್ರು ಅವಾಗ ಅವರು ಸಾಕ್ಷಿ ಆಗ್ಬಿಡ್ತಾರಲ್ಲ ಅಂತ ಹೇಳಿ ಎರಡು ಮಕ್ಕಳನ್ನ ತಗೊಂಡೋಗಿ ಬಾವಿಗೆ ಹಾಕಿ ಕೊಲೆ ಮಾಡಿದ್ವಿ ಸಾಕಿದ್ರು ಏನ್ ಮಾಡ್ತು ಪೊಲೀಸ್ ಸ್ಟೇಷನ್ ಏನ್ ಮಾಡ್ತು ಬೇರೆಯವ್ರೆಲ್ಲ ನಾವು ಪ್ರಶ್ನೆ ಮಾಡ್ಬೇಕಾ ಮಾಡ್ತೀವಿ ಎಷ್ಟು ಜನರನ್ನ ಕಳ್ಕೊಂಡಿದ್ದೀವಿ ನಮ್ಮ ಮಗಳು ಪದ್ಮನ ತಾಳನ್ನ ಐವತ್ತೆಂಟು ದಿನ ಇಟ್ಕೊಂಡು ಪಾಂಪರಿಕವಾಗಿ ಕೊಲೆ ಮಾಡಿ ಅಲ್ಲಿ ನದಿಗೆ ತಂದು ಬಿಸಾಕಿದ್ರು ಅವತ್ತಿನಿಂದ ಹತ್ತೊಂಬತ್ ನೂರ ಎಂಬತ್ತಾರನೇ ಇಸುವಿಯಿಂದ ಕೆಂಬಾವುಟದ ಹೋರಾಟ ಆರಂಭ ಆಗಿ ಇವತ್ತು ಕಳ್ಕೊಂಡಿದೀವಿ ವೇದವಲ್ಲಿ ಕಳ್ಕೊಂಡಿದೀವಿ ಆನೆ ಮಾವುತ ನಮ್ಮ ಯಮುನಾ ಇವರೆಲ್ಲ ಕಳ್ಕೊಂಡಿದೀವಿ ಅಂಜದೆ ಅಳುಕದೆ ಬಾವುಟ ಎತ್ಕೊಂಡು ಬರ್ತಾ ಇದೀವಿ ನನಗೆ ನೆನಪಾಗ್ತದೆ ಇನ್ನು ಒಂದೆರಡು ಮಾತು ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಎಳಚಿತ್ತರಾಯರು ಮೊನ್ನೆ ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡಿದೆ ನಾನು ಎಳಚಿತ್ತರಾಯರು ಅವತ್ತೇನಾದರೂ ಹೊರಗಡೆ ನೀರು ತಗೊಂಡು ಹೋಗ್ತಿರ್ಲಿಲ್ಲ ಅಂದರೆ ಅಂಗಡಿ ಒಳಗೆ ಬೆಂಕಿ ಹಚ್ತಿದ್ರು ಅವರಿಗೆ ಸುಟ್ಟು ಹಾಕ್ತಿದ್ರು ಎಳೆ ಚಿತ್ರ ಯಾರು ಎಳೆಚಿತ್ರ ಚಿತ್ರಾಯರು ಸಿ ಪಿ ಐ ಎಂ ಪಕ್ಷದ ನಾಯಕರು ಎಳೆಚಿತ್ರ ಚಿತ್ತರಾಯರು ಎಳೆಚಿತ್ರ ಚಿತ್ರಾಯರು ಬ್ರಾಹ್ಮಣ ಸಮುದಾಯದಲ್ಲಿ ಹುಟ್ಟಿದ್ರು ಬ್ರಾಹ್ಮಣ್ಯವನ್ನ ಕಿತ್ತು ಬೀಸಾಕಿ ಚಪ್ಪಲಿ ಅಂಗಡಿಯನ್ನ ಇಟ್ಕೊಂಡಂತ ಕಾಮ್ರೇಡ್ ಅವರು ಚಪ್ಪಲಿ ಅಂಗಡಿಯನ್ನ ಮಾದಿಗದ ಸಮುದಾಯದ ಶ್ರೇಷ್ಠವಾದ ಕಾಯಕವನ್ನ ಜಗತ್ತಿಗೆ ಎತ್ತಿ ಹಿಡಿದು ಮಾದಾರ ಚೆನ್ನಯ್ಯನ ಮನೆಯ ಮಗಳು ದಾಸ್ ಡೋಹರ ಕಕ್ಕಯ್ಯನ ಮನೆಯ ಮಗಳು ಬೆರಳಿಗೆಂದು ಹೋಗಿ ಸಂಗಮ ಮಾಡಿದಲ್ಲಿ ಅವರಿಗೆ ಹುಟ್ಟಿದ ಮಗ ನಾನು ಎನಗೆ ಹಾರುವನೆಂದರೆ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ ಬಸವಣ್ಣ ಬಸವಣ್ಣ ಹೇಳಿದ ಮಾತನ್ನೇ ನಮ್ಮ ಎಳೆ ಚಿತ್ತರಾಯರು ಅಲ್ಲಿ ಜಾರಿ ಮಾಡಿದ್ರು ಎಳೆ ಚಿತ್ತರಾಯರು ರೈತರನ್ನ ಕೂಲಿ ಕಾರ್ಮಿಕರನ್ನ ಸಂಘಟಿಸಿದಕ್ಕಾಗಿ ಈ ಅತ್ಯಾಚಾರ ದೌರ್ಜನ್ಯ ಕೊಲೆಗಳ ವಿರುದ್ಧ ಧ್ವನಿ ಎತ್ತಿದ್ದಕ್ಕಾಗಿ ಜೀವಂತ ಸುಡಲಿಕ್ಕೆ ಪ್ಲಾನ್ ಮಾಡಿದ್ದೀರಿ ಕಾವಂದರೆ ನಮಗೆ ಇದು ಮರೀಲಿಕ್ಕೆ ಆಗೋದಿಲ್ಲ ಮೂರು ಪ್ರಶ್ನೆಗಳನ್ನು ಇವತ್ತಿಟ್ಟಿದ್ದೀವಿ ಎಲ್ಲಿಂದ ಇಷ್ಟೆಲ್ಲ ಯಾಕಿಷ್ಟು ಅತ್ಯಾಚಾರ ದೌರ್ಜನ್ಯ ಕುರುಡು ಕಾಂಚಾಣ ಕುಣಿಯುತ್ತಲಿತ್ತ ಕಾಲಿಗೆ ಬಿದ್ದೋರ ತುಳಿಯುತ್ತಲಿದ್ದ ಬಾಣಂತಿಯಲುಗೂ ಸಹ ಬಾಣದ ಬಿಳುಪಿನ ಕಾಣದ ಕಿರುಗೆ ಕಾಲಾಗಿತ್ತ ನಿಮಗೆ ರೊಕ್ಕ ಬೇಕು ರೊಕ್ಕ ನಿಮ್ಮ ಸಮುದಾಯ ಜೈನ ಸಮುದಾಯ ಆಕ್ಚುಲಿ ಮಂಜುನಾಥ ಸ್ವಾಮಿ ಅಣ್ಣಪ್ಪ ಸ್ವಾಮಿಯನ್ನು ನಂಬುವಂತದಲ್ಲ ಜೈನ ಸಮುದಾಯ ನಾಸ್ತಿಕ ಧರ್ಮದ ತತ್ವದ ಹಿನ್ನೆಲೆಯಲ್ಲಿ ಬಂದಂಥದ್ದು ಆದರೆ ಇವತ್ತು ಅಲ್ಲಿಯ ದೇವರನ್ನ ಅಪಮಾನ ಮಾಡ್ತಾ ಇದ್ದವರು ನೀವುಗಳು ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರ್ತಾ ಇರೋರು ನೀವುಗಳು ಧರ್ಮವನ್ನು ಮಧ್ಯದಲ್ಲಿ ತಂದು ಅಧರ್ಮವನ್ನು ಮಾಡ್ತಾ ಇರೋರು ನೀವುಗಳು ನಮಗೆಲ್ಲ ಮಾತಾಡ್ತಾರೆ ಓ ನೀವು ದೇವ್ ಧರ್ಮಸ್ಥಳ ಅನ್ನಬೇಡ್ರಿ ಧರ್ಮಸ್ಥಳ ನಿಮಗೆ ಕಾಂಟ್ರ್ಯಾಕ್ಟ್ ಕೊಟ್ಟಿಲ್ಲ ಖಾವನ್ರಿ ಕಾಂಟ್ರಾಕ್ಟ್ ಕೊಡ್ತಿಲ್ಲ ನಿಮಗೆ ಧರ್ಮಸ್ಥಳ ಧರ್ಮಸ್ಥಳದಲ್ಲಿ ರೆವಿನ್ಯೂ ಆಫೀಸ್ ಇದೆ ಗ್ರಾಮ ಪಂಚಾಯತ್ ಇದೆ ಗುಡಿಗಳಿದಾವೆ ಬೇರೆ ಬೇರೆ ಸಮುದಾಯದ ಧಾರ್ಮಿಕ ಕೇಂದ್ರಗಳಿದಾವೆ ಜನವಸತಿ ಇದೆ ರಸ್ತೆ ಇದೆ ಸಾರಿಗೆ ಇದೆ ಇನ್ನೊಂದಿದೆ ಮತ್ತೊಂದಿದೆ ಧರ್ಮಸ್ಥಳ ನಿಮ್ಮ ಗುತ್ತಿಗೆ ಅಲ್ಲ ಧರ್ಮಸ್ಥಳಕ್ಕೆ ಅಪಚಾರ ಮಾಡ್ತಾ ಇದ್ದೀರಿ ನೋ ಧರ್ಮಸ್ಥಳಕ್ಕೆ ನೀವು ಅಪಚಾರ ಮಾಡಿದ್ದೀರಿ ಎಲ್ಲಿದ್ದೀರಿ ಸಿಟಿ ರವಿ ಅವರೇ ಬಿಜೆಪಿ ಅವರೇ ಮಾತಾಡ್ತಿದ್ದೀರಲ್ಲ ನೀವು ಅವತ್ತೇನು ಹೇಳಿದಿರಿ ಸಿಟಿ ರವಿ ಓ ನಮ್ಮ ಹತ್ರ ಬಂದರೆ ನಿಮಗೆ ನ್ಯಾಯ ಸಿಗೋಲ್ಲ ಅಲ್ಲಿ ಹೋಗ್ರಿ ಧರ್ಮಸ್ಥಳದ ಯಾರ ಹತ್ರ ಧರ್ಮಸ್ಥಳದ ಅಲ್ಲಿ ಹೋಗ್ರಿ ವೀರೇಂದ್ರ ಹೆಗ್ಗಡೆಯವರ ಹತ್ರ ಹೋಗ್ರಿ ನಿಮಗೆ ನ್ಯಾಯ ಸಿಗ್ತದೆ ಅಲ್ಲಿ ನಾವಿವತ್ತು ಅದೇ ಪ್ರಶ್ನೆ ಕೇಳ್ತಿದ್ದೀವಿ ಒಂದು ಟವೆಲ್ ಹಾಕೊಂಡು ನೀವು ಪೊಲೀಸ್ ಸ್ಟೇಷನ್ಗಳು ನಡೀಲಾರ್ದಂಗೆ ಸರ್ಕಾರಿ ಕಚೇರಿಗಳು ನಡೀಲಾರ್ದಂಗೆ ಸರ್ಕಾರಿ ಬಸ್ಸುಗಳು ಬರಲಾರ್ದಂಗೆ ಎಲ್ಲ ಖಾಸಗಿಯನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡು ನ್ಯಾಯಪೀಠದ ಮೇಲೆ ಕೂತು ನ್ಯಾಯ ಮಾಡಿದ್ರಲ್ಲ ಯಾಕಿಷ್ಟು ರಕ್ತ ಹರಿತು ನೀವೇ ಕೊಡಬೇಕೋ ಉತ್ತರ ಇನ್ಯಾರು ಕೊಡಬೇಕು ಇವರಿಗೆ ಯಾಕೆ ಕೇಳಬಾರ್ದು ನೀವೇ ಉತ್ತರ ಕೊಡಬೇಕಲ್ಲ ಇದಕ್ಕೆ ಸಿ ಸಿಟಿ ರವಿ ಹೇಳಿದ್ರು ಅಲ್ಲಿ ಅಲ್ಲ ಸಾರಿ ಸಿಟಿ ರವಿ ಅಲ್ಲ ಆರ್ ಅಶೋಕ್ ಅವತ್ತು ಗೃಹ ಮಂತ್ರಿ ಆಗಿದ್ದರು ಆರು ವಿಷಯ ಕೇಳಿದ್ರು ನಮ್ಮ ಹತ್ರ ನ್ಯಾಯ ಸಿಗ್ಲಿಕ್ಕಿಲ್ಲ ಅಲ್ಲೋಗಿ ನ್ಯಾಯ ಸಿಗ್ತದ ಅಂತ ಹೇಳಿದ್ರು ಅಲ್ಲಿಯೂ ನ್ಯಾಯ ಸಿಕ್ಕಿಲ್ಲ ಬದಲಿಗೆ ಸಾವಿರ ಸಾವಿರ ಜನ ಮಹಿಳೆಯರನ್ನ ಜನತೆಯನ್ನ ಕೊಲೆ ಮಾಡಿದ್ದನ್ನು ನಾವು ನೋಡಿದ್ದೀವಿ ಉತ್ತರ ಯಾರು ಕೊಡಬೇಕು ಅವರೇ ಉತ್ತರ ಕೊಡಬೇಕಲ್ಲ ನ್ಯಾಯಪೀಠವನ್ನು ಇಟ್ಕೊಂಡು ಕೂತಿದ್ದೀರಿ ನೀವು ಬಂಧುಗಳೇ ಒಂದು ಮಾತು ಹೇಳ್ತೀನಿ ನಾವು ಅಲ್ಲಿಂದ ಬಂದಾದ ಮೇಲೆ ಎಲ್ಲ ಸಾಕ್ಷಿ ಆಧಾರಗಳನ್ನ ಇಟ್ಕೊಂಡು ಒಂದು ಅಂಗಡಿಗೆ ಜಿರಾಕ್ಸ್ ಮಾಡ್ಲಿಕ್ಕೆ ಕಳಿಸಿದ್ವಿ ಜಿರಾಕ್ಸ್ ಮಾಡ್ಕೊಂಡು ಬರ್ರಿ ನಾವು ಬೇಕು ಸ್ವಲ್ಪ ವಾಪಸ್ ಬಂದ್ರು ಓಡೋಡಿ ಜೆರಾಕ್ಸ್ ಮಾಡೋವ್ ಹೇಳ್ದ ಇದು ನಾನು ಜೆರಾಕ್ಸ್ ಮಾಡೋದಿಲ್ಲ ನಾನು ಜೆರಾಕ್ಸ್ ಮಾಡಿದ್ರೆ ನಾಳೆ ನನ್ನ ಹೆಣ್ಣನೂ ನೇತ್ರಾವತಿ ನೆದಗಿಲ್ಸ್ತಿ ಇರ್ತದೆ ವಾ ಉರಿ ಬರಲಿ ಸಿರಿ ಬರಲಿ ಕೂಡಲ ಸಂಗನ ಎದುರು ದಂಡನ ದತ್ತನ ಆದರೂ ಅಂತೀವಿ ಅನ್ನೋ ಚರಿತ್ರೆ ಅನ್ನುವ ಒಂದು ಒಂದು ಇತಿಹಾಸ ಕರ್ನಾಟಕ ನೆಲದ್ದು ಆವಾಗ ನಮಗೆ ಗೊತ್ತಾಯಿತು ಓಹೋ ಓಹೋ ಇವರು ಅಲ್ಲಿ ಸಂಪೂರ್ಣ ತಮ್ಮ ಕಬ್ಜಾದಲ್ಲಿ ಇಟ್ಕೊಂಡು ಇಡೀ ಕರ್ನಾಟಕದ ಹಣವನ್ನ ಬಾಚಲಿ ಗೊತ್ತಾಯ್ತು ಎರಡು ಅಂಶವನ್ನ ಹೇಳಬೇಕು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಯಾಕಿಷ್ಟೆಲ್ಲ ಕೊಲೆ ಯಾಕಿಷ್ಟೆಲ್ಲ ಅತ್ಯಾಚಾರ ಒಂದನೇದಾಗಿ ಭೂಮಿ ಕಬಳಿಕೆ ಸಲುವಾಗಿ ಕೊಲೆಗಳು ನಂದಿನಿ ಚೀಸ್ ಈಗ ಎಲ್ಲರ ಫೇವ್ರೆಟ್ ನಂದಿನಿ ಚೀಸ್ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅರಣ್ಯ ಕಡಿಮೆ ಬಡ್ಡಿ ದರದಲ್ಲಿ ತಗೊಂಡು ಕರ್ನಾಟಕ ರಾಜ್ಯದಂತ ಅತ್ಯಂತ ಹೆಚ್ಚು ಬಡ್ಡಿ ದರದಲ್ಲಿ ನೀವು ಇವತ್ತು ಸಾಲ ಕೊಡ್ತಾ ಇದ್ದೀರಿ ಒದ್ದು ಸಾಲ ವಸೂಲ್ ಮಾಡ್ತಾ ಇದ್ದೀರಿ ನೂರಾರು ಜನ ಈ ಸಾವಿಗೆ ಬಲಿಯಾಗಿದ್ದಾರ ಆತ್ಮಹತ್ಯೆ ದಿನ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಈ ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಬಂಧುಗಳೇ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಕೈ ಮುಗಿದು ಕೇಳಿದ್ದೀವಿ ನಾವು ಸರ್ ದಯವಿಟ್ಟು ನಮ್ಮ ಜನ ಸಾಲದ ಶೂಲದೊಳಗಿದಾರ ಬಡತನದೊಳಗಿದಾರ ಈ ಸಾಲ ಕೊಡುವ ಕೆಲಸ ಪ್ರೈವೇಟ್ನವರಿಗೆ ಬಿಡಬೇಡ್ರಿ ಟ್ಯಾಕ್ಸ್ ನಾವು ನಿಮಗೆ ಕೊಡ್ತೀವಿ ನೀವು ನಮ್ಮ ಜನರಿಗೆ ಬಡ್ಡಿ ರಹಿತ ಸಬ್ಸಿಡಿ ಸಾಲ ಕೊಡ್ರಿ ಅವರು ತಯಾರು ಮಾಡಿದಂಥ ವಸ್ತುಗಳಿಗೆ ತಯಾರು ಮಾಡಲಿಕ್ಕಾಗಿ ತರಬೇತಿ ಕೊಡ್ರಿ ತಯಾರು ಮಾಡಿದ ವಸ್ತುಗಳಿಗೆ ಮಾರ್ಕೆಟಿಂಗ್ ಕೊಡ್ರಿ ಇಷ್ಟು ಮಾಡಿದ ಮೇಲೆ ನಮ್ಮ ಜನ ಪ್ರೈವೇಟ್ದವ್ರ ಹತ್ರ ಸಾಲ ತಗೊಳ್ಳಲ್ಲ ನಿಮ್ಮ ಜವಾಬ್ದಾರಿ ನಮ್ಮ ಓಟನ್ನು ತಗೊಂಡಿದ್ದೀರಿ ಅಂತ ಹೇಳಿದೆವು ಸಿದ್ದರಾಮಯ್ಯ ಅವರು ನಮ್ಮ ಮಾತು ಕೇಳಿದ್ರ ಕೇಳಿದ್ರ ಕೇಳಲಿಲ್ಲ ಅವತ್ತಿನ ಸರ್ಕಾರವು ಕೇಳಲಿಲ್ಲ ಇವತ್ತು ಅವರದೇ ಸರ್ಕಾರ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಏನಂತ ಎಲ್ಲ ರೀತಿ ರಕ್ಷಣೆ ಕೊಡ್ತೀವಿ ಹೆದರಬ್ಯಾಡ್ರಿ ಡಿ ಕೆ ಶಿವಕುಮಾರ್ ಅವರೇ ಕರ್ನಾಟಕದ ಜನತೆ ಮೂರ್ಖರಂತ ತಿಳಿಬ್ಯಾಡ್ರಿ ನೀವು ನಮಗೆ ಗೊತ್ತಾಗ್ತದೆ ನೇತ್ರಾವತಿಯಲ್ಲಿ ರಕ್ತ ಹರಿದಿರೋದು ನಿಮ್ಮ ಸಂಪತ್ತನ್ನ ಹೆಚ್ಚು ಮಾಡ್ಕೊಳ್ಳೋ ಸಲುವಾಗಿ ಸಾವು ಕೊಲೆಗಳೆಲ್ಲ ನಡೆದಿರೋದು ನೀವು ಸಂಪತ್ತಿನಲ್ಲಿ ಪಾಲುದಾರ ಆಗಿರುವ ಸಲುವಾಗಿ ಹಾಗಿದ್ದಾಗ ನಾವಿವತ್ತು ಅತ್ಯಂತ ಧೈರ್ಯದಿಂದ ಹೇಳಬೇಕಾಗ್ತದೆ ಕುರುಡು ಕಾಂಚಾಣದ ಕಬ್ಜಾ ಮಾಡುವ ಸಲುವಾಗಿ ಕರ್ನಾಟಕದ ಭೂಮಿ ಮತ್ತು ಸಂಪತ್ತನ್ನ ಲೂಟಿ ಮಾಡುವ ಸಲುವಾಗಿ ನೀವು ಫೈನಾನ್ಸ್ ಸಿಸ್ಟಮ್ ಅನ್ನು ನಿಮ್ಮ ಕೈಯಲ್ಲಿ ಇಟ್ಕೊಂಡಿದ್ದೀರಿ ಬಂಡವಾಳ ಹೂಡಿದಿರಿ ಯಾರ್ಯಾರು ಬಂಡವಾಳ ಹೂಡಿದಿರಿ ಬೆತ್ತಲಾಗಬೇಕು ಯಾರ್ಯಾರು ಬಂಡವಾಳ ಹೂಡಿದಿರಿ ಬಯಲಿಗೆ ಬರಬೇಕು ಅನ್ನೋ ಮಾತನ್ನ ನಾವು ಕೇಳಬೇಕಾಗ್ತದೆ ಬಂಧುಗಳೇ ನನ್ನ ಕೊನೆಯ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ ಮಾನಗೇಳಿ ಮಂದಿ ಹುಟ್ಟಿ ಮರ್ತೆ ಕೆಡಿಸ್ಯಾರೋ ಈ ಮರ್ತ್ಯ ಈ ದೇಶ ಈ ರಾಜ್ಯ ಜನತೆ ಬದುಕು ಮಾನ್ಗೇಡಿಗಳ ಕೈಯ ಕೊಟ್ಟರೆ ಅದನ್ನು ಕೆಡಿಸಿ ಬಿಡ್ತಾರೆ ಅವರು ಇವತ್ತಿನ ಈ ಸಭೆ ನಾವು ತೀರ್ಮಾನ ಮಾಡಬೇಕಾಗ್ತದೆ ಕರ್ನಾಟಕ ರಾಜ್ಯದಾದ್ಯಂತ ಏನು ಬೆಳತಂಗಡಿ ಚಲೋ ನಡೀತೋ ದೊಡ್ಡ ದೊಡ್ಡ ಹೋರಾಟ ಮತ್ತೆಲ್ಲ ನಡೀತೋ ನಾನು ಆ್ಯಕ್ಚುಲಿ ನವೀನ್ ಕುಮಾರ್ ಆ್ಯಂಡ್ ಬೇರೆಯವ್ರಿಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತೇನೆ ಹದಿನೈದು ಇಪ್ಪತ್ತು ಸಭೆಗಳು ಮಾಡಿದ್ದಾರೆ ಅವರು ರಾಜಧಾನಿಯಿಂದ ಹಿಡ್ಕೊಂಡು ಬೇರೆ ಎಲ್ಲ ಕಡೆಗೂ ನಿಮ್ಗೆ ಆಶ್ಚರ್ಯ ಆಗ್ಬೋದು ಎಲ್ಲಿ ಕಲಬುರಗಿ ಇಪ್ಪತ್ತೆಂಟನೇ ತಾರೀಕು ಕಲಬುರಗಿಯಲ್ಲೂ ಇಂಥ ಸಮಾವೇಶ ನಮ್ಮ ನವೀನ್ ಕುಮಾರ್ ಬರ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಾದ್ಯಂತ ಜನವಾದಿ ಮಹಿಳಾ ಮತ್ತೆಲ್ಲ ದಲಿತ ದಮನಿತ ಸಂಘಟನೆಗಳು ರೈತ ಸಂಘಟನೆಗಳು ಕೂಲಿಕಾ ಸಂಘಟನೆಗಳು ಒಟ್ಟಾಗಿ ನ್ಯಾಯಕ್ಕಾಗಿ ಧ್ವನಿ ಎತ್ತಿದೀವಿ ನ್ಯಾಯ ಸಿಗೋವರೆಗೂ ಬಿಡೋದಿಲ್ಲ ಎಸ್ಐಟಿ ಮೂಲಕ ಕ್ಲೀನ್ ಚಿಟ್ಟನ್ನ ಕೊಡ್ಲಿಕ್ಕೆ ನೀವು ಪ್ರಯತ್ನ ಪಟ್ಟರೆ ಜನತಾ ನ್ಯಾಯಾಲಯ ಸಿದ್ಧ ಆಗ್ತದೆ ನೆನಪಿಟ್ಕೊಳ್ಳಿ ಇಲ್ಲಿ ಸೇರಿದಂಥ ಯುವಕರು ಇಲ್ಲಿ ಸೇರಿದಂಥ ಸಮಸ್ತ ಜನತೆ ಒಬ್ಬೊಬ್ಬರು ಒಂದೊಂದು ಹಳ್ಳಿ ಒಂದೊಂದು ಗಲ್ಲಿ ಒಂದೊಂದು ಸಂಘಕ್ಕೆ ಹೋಗಿ ಈ ವಿಷಯ ತಿಳಿಸಿ ಧರ್ಮಸ್ಥಳದ ಮೈಕ್ರೋಫೈನಾರ್ ದಬ್ಬಾಳಿಕೆ ನಿಲ್ಲಬೇಕು ತನಿಖೆ ನಡಿಬೇಕು ಭೂಮಿ ಹಗರಣದ ತನಿಖೆ ನಡಿಬೇಕು ತಪ್ಪಿತಸ್ಥರನ್ನ ಇಲ್ಲಿ ಸುಭಾಷಿನಿಯವರು ಒಳ್ಳೆ ಘೋಷಣೆಯನ್ನು ಕೊಟ್ಟರು ಜೈನ್ ನೋ ಬೇಲ್ ಬೇಲ್ ಇಲ್ಲದೆ ಜೈಲಿಗೆ ಹಟ್ಟುವಂಥ ಕೆಲಸವನ್ನ ನಡಿಬೇಕು ಸಾಕ್ಷ್ಯ ಆಧಾರಗಳೆಲ್ಲ ಇದ್ದಾಗಲೂ ಸಹಿತ ಎಸ್ ಐ ಟಿ ಅವರು ಒಂದು ವೇಳೆ ಹಿಂಗೆ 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 ಏನೇನೋ ಮಾಡಿ ಅಡ್ಡ ಅಡ್ಡ ದಾರಿಗಳು ಹಿಡಿಸಿ ನ್ಯಾಯ ಕೊಡ್ತೀವಿ ಅನ್ನೋ ನೆಪದಲ್ಲಿ ನೀವೇನಾದ್ರೂ ಕ್ಲಿಂಚಿಂಗ್ ಕೊಡುವ ಕೆಲಸವನ್ನ ಮಾಡಿದ್ರೆ ನಾವು ಬಿಡೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾ ಈ ಎಲ್ಲ ಸಂಗತಿಗಳನ್ನ ನಿಮ್ಮ ಮುಂದೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದಷ್ಟ ಈ ಹೋರಾಟವನ್ನ ಅನೇಕ ಸ್ವರೂಪದಲ್ಲಿ ಮುಂದೆ ತಗೊಂಡು ಹೋಗ್ತಾ ಇರೋರಿಗೆ ಧನ್ಯವಾದವನ್ನ ಹೇಳ್ತಾ ಕಾ ಕಾಲು ತೆಗಿ ಪಾದ ಇಡುವಂತ ಬೇಡ ಸಮಗ್ರ ಹೋರಾಟ ನ್ಯಾಯಕ್ಕಾಗಿ ನಡೆಸೋಣ ಕಾಲು ತೆಗಿ ಪಾದ ಇಡು ಅಂತ ಹೇಳಿದ್ರೆ ಬಾಂಡ್ಲೆಯಿಂದ ಬೆಂಕಿಗೆ ಬೀಳುವ ಮೂಲಕ ನ್ಯಾಯ ಸಿಗಲ್ಲ ನಾವು ಜನತೆ ಪರವಾಗಿ ಸಮಗ್ರವಾಗಿ ನಿಲ್ಲೋ ಮೂಲಕ ನ್ಯಾಯವನ್ನ ಸಿಗುತ್ತದೆ ಈ ನ್ಯಾಯಕ್ಕಾಗಿ ಧ್ವನಿ ಎತ್ತೋಣ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ ಇನ್ಕಲಾ ಜಿಂದಾಬಾದ್ ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು ಈ ದಿನ ಡಾಟ್ ಕಾಮ್ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ